ಹೆಂಗಾಗ್ಯದ?
ಕ್ರಿಸ್ಪಿ ಅದ.
ಹ್ಞೂ.
ಕ್ರಿಸ್ಪಿ ಬಿ ಅದ, ನಾರ್ಮಲ್.
ಏಕದಮ್ ಕುರ್ಕುರ.
ಹ್ಮ್.
<laughs>
ಅಂದ್ರೆ ಬಿ ಇಷ್ಟೇ.
ಹೋ ಹೋ. ಬೇಜಾರು ಮಾಡ್ಕೋಬೇಡ್ರಿ ಅಂತ ಬೇಜಾರು ಮಾಡ್ಕೊಳಕತ್ತಿಲ್ರಿ. ಲೈಫ್ನಾಗ ಎಷ್ಟೆಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ಆಗ್ಯದಂತ್ರಿ, ಇದ್ರ ನಿಂತ ಏನು ಬೇಜಾರು ಮಾಡ್ಕೊಲ್ಲ. नया दोस्त बना है मेरा, नया दोस्त है तू मेरा. ನಾನು ನೋಡ್ರಿ ಈಗ ಪಾಲಕ್ ತಗೊಲಕತ್ತೀನಿ ಅಂಕಲ್ ಬಲ್ಲಿ. ನೋಡ್ರಿ, ಯಾವಾಗ ಭೀ ನಂದು ಇದೇ ಅದ ನೋಡ್ರಿ. ಒಂದು ಮಾತು ಹೇಳಿರಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ. ನಮಗೆ ಯಾರು ಮೋಸ ಮಾಡಲ್ಲ ಗೊತ್ತದ ರೀ? ನಮ್ಮ ತಂದೆ ತಾಯಿ, ನಮ್ಮ ಗಂಡ, ನಮ್ಮ ಮಕ್ಕಳು, ಹೌದಲ್ರಿ ಫ್ರೆಂಡ್ಸ? ಮತ್ತು ನನ್ನ ಹಣೆ ಬರಕ್ಕೆ ಹಂಗೆ ಒಳ್ಳೆ ಅತ್ತಿ ಮಾವ ಸಿಕ್ಕ್ಯಾರ ಅವರು. ಎಲ್ಲರೂ ನನಗೆ ಹರ್ಟ್ ಮಾಡಿದವ್ರು ಯಾರ ನೋಡ್ರಿ ನನ್ನ ಮನಸ್ಸಿಗೆ. ನಿಮ್ಗೆ ಅನ್ನಿಸ್ತದಲ್ಲಿಕ್ಕಿ ಎಟ್ಟು ನಕ್ಕೋತಿರ್ತಾಳಂತ. ನಾ ಹಂಗೆ ಕೋಶಿಶ್ ಮಾಡ್ತೀನಿ ರೀ, ನಾ ಹಂಗೆ ನಕ್ಕೋತಿರ್ಬೇಕು, ನಾನು ಚಂದ ಇರಬೇಕು ಅಂತ ಏಸೇನ. ಖರೆ ಹೇಳ್ಬೇಕಂದ್ರೆ ಒಂದೊಂದು ಸಲ ನನಗೆ ಸುಸೈಡ್ ಮಾಡ್ಕೋಬೇಕು ಅನ್ನಿಸ್ತದೆ ರೀ, ಬಟ್ ನಾ ಮಾಡ್ಕೊಂಗಿಲ್ಲ ರೀ. ಯಾಕೆ ಗೊತ್ತದ ರೀ? ಬ್ಯಾಡ ಅಂಬಿಕಾ, ಹೇಡಿಗೆ ಹೋಗಿ ಕೆಲಸ ಮಾಡಬಾರ್ದು ಅಂತ ಕೇಸಿನ. ಸಣ್ಣ ಸಣ್ಣ ಮಕ್ಕಳವ, ಹಾಗೆಲ್ಲ ಮಾಡ್ಬಾರ್ದು. ನನಗೆ ಭಾಳ ಕಡೆನಿಂದ ಪ್ರಾಬ್ಲಮ್ಸ್ ಅವ ರೀ ಫ್ರೆಂಡ್ಸ್, ಭಾಳಷ್ಟು ನೋವುಗಳವ ರೀ. ಬಟ್ ನಾ ಹೇಳ್ಕೊಲ್ರಿ ಅಷ್ಟೇ ರೀ. ನಾ ಎಲ್ಲರಿಗೆ ನಮ್ಮವ್ರಂತ ಭಾಳ ನಂಬ್ತೀನಿ ರೀ ನಾನು. ಏ ಇವ್ರಿಗೆ ಬಿಟ್ಟಿರಲ್ಲಪ್ಪ, ಇವ್ರೇ ಸಿಕ್ಕ್ಯಾರಲ್ಲ ನನಗೆ, ಹಂಗಂತ ಕೆಸೆ ನನಗೆ ಭಾಳ ಅನ್ನಿಸ್ತದ. ಬಟ್ ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರ್ ಕೆಲಸ ಮಾಡ್ಕೋತ ಕುಂತಾರ. ನಾ ಅಂದ್ರೆ ಇಲ್ಲಿ ಗರಂ ನೀರು ಕುಡ್ಲಿಕತ್ತೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh Kutumba vlog. So ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದಂತ ನೋಡಮಂತ. ನಾನು ನೋಡ್ರಿ ಫ್ರೆಂಡ್ಸ, ಎದ್ದೀನಿ, ಫ್ರೆಶ್ ಅಪ್ ಆಗೀನಿ, ಎಲ್ಲ ಮಾಡ್ಕೊಂಡೀನಿ. ಈಗ ಪಾರ್ಗೋ ಸಲುವಾಗ ಚಹಾ, ಬಿಸ್ಕಿಟ್, ರಸ್ ತೊಗೊಳತ್ತೀನಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಲೆಮನ್ ರೈಸ್ ಮಾಡ್ಬಿಟ್ಟು ಕೊಡ್ಬೇಕನ್ನತ್ತೀನಿ. ಎದ್ದಿ ಹಿಂಗೆ ತಿರ್ಗಾಡಕತ್ತನ, ಬಟ್ಟೆ ನೀರು ಇಡ್ಬೇಕಲ್ಲತ್ತೀನಿ, ಬಾತ್ರೂಮ್ಗೆ ಹೋಗ್ತೀನಲ್ಲತ್ತನ. ಇಲ್ಲಿನ ಹಾಸಿಗೆಗಳು ಅವಾರಿ ಮಡ್ಸಬೇಕು. ಈ ಸಾವು ಹೊಂಟ್ರ ಟಿಫಿನ ವಾಟರ್ ಬಾಟಲ್ ಎರಡು ಇಟ್ಕೊಂಡು. ಆ ಬಾಯ್. ಒಂದು ಕಡೆ ನಿಂತು ಹೋಗಿ ನೋಡಿ, ಚಾವ್ ಮಾಡಬೇಡ.
ಮಮ್ಮಿಗೆ ಸೊನ್ನ ತಲಿಕದ.
ಸ್ಕೂಲಿಗೆ ಹೊಂಟ್ರ ಶಿವನ್ಯ, हाय कर दे. उसको भी खांसी जुकाम हो गया, मेरे को भी खांसी जुकाम हो गया. जब भी गिरते दोनों साथ में ही गिरते हैं. पकड़ना.
ಮುಂದೆ ಹಲ್ಕ ಸ್ವಲ್ಪ ಮಿಕ್ಕನು ಈಗ ಚಾ ಬಿಸ್ಕಿಟ್ ರಸ್ ತಿಲ್ಲತ್ತನ. ಇವು ಜಾಸ್ತಿ ಏನು ಮಾಡೋದೇ ಆಗಿಲ್ಲ ನೋಡ್ರಿ. ಹ್ಞೂ ಹ್ಞೂ ಎಷ್ಟೊತ್ತನ ಏನ ಜಿಮ್ಮಿಗೆ ಹೊಂಟೀನಿ, ಹ್ಯಾಂಕಿ ಗಿಂಕಿ ತೊಗೊಂಡೆ. ನನಗೆ ಏನೋ ಏನು ನೋಡ್ರಿ, ಸ್ನಾನ ಮಾಡೋಕ್ಕಿಂತ ಪೆಲ್ಲ ನೆಗಡಿ ನೆಗಡಿ ಇರ್ತ, ಸ್ನಾನ ಆದ್ಮ್ಯಾಗ ನೆಗಡಿನೇ ಹೋಗ್ಬಿಡ್ತದ ನನಗೆ. ಹೆಂಗೋ ಸಾಲತ್ತದ ನೋಡ್ರಿ. ನೋಡಿ ಫ್ರೆಂಡ್ಸ, ನಾ ಹೋಗಿದ್ರಿ ಜಿಮ್ಮಿಗೆ, ಮಸ್ತ್ ಅನ್ನತ್ತ ಜಿಮ್ ಮಾಡಿದ್ರಿ ಫ್ರೆಂಡ್ಸ. ತಲ್ಯಾಗ ನೂರ ಎಂಟು ಯೋಚನೆಗಳು ನಡೆದಿತ್ತು ರೀ. ಆದ್ರೆ ಭೀ ನೋಡ್ರಿ, ಅವಕ್ಕೆಲ್ಲ ಸೈಡಿಗೆ ಇಟ್ಟು ನಮ್ಮದು ಕೆಲಸ ಕಾರ್ಯಗಳಂತೂ ನಾವು ಮಾಡಲೇಬೇಕಲ್ರಿ, ಹೌದಲ್ಲ? ನಿಮ್ಗೆಲ್ಲರಿಗೆ ನಂದ್ರದಾಗ ಫರ್ಕ್ ಅನ್ಸ್ಲತ್ತದ ಇಲ್ಲ, ಚೇಂಜಸ್ ಅನ್ಸ್ಲತ್ತದ ಇಲ್ಲ, ನನಗೆ ಒಂದು ಸಲ ಹೇಳ್ರಿ ಎಲ್ಲರೂ. ಮತ್ತು ಈಗ ಒಂದು ಎರಡು ದಿನ ಐತ್ರಿ ಫ್ರೆಂಡ್ಸ, ವಾಪಸ್ ಸ್ವಲ್ಪ ಆರಾಮ್ ತಪ್ಪದಂಗೆ ಆಗ್ಲಕತ್ತದ. ಬಿ ಪಿ ಥೈರಾಯ್ಡ್ ಸ್ವಲ್ಪ ಹೆಚ್ಚಿಗೆ ಆದಂಗೆ ಅನಿಸ್ಲತ್ತದ, ದಮ್ ಬರೋದು ವಾಪಸ್ ಆಗ್ಲತ್ತದ. ನನಗೆ ಜಾಸ್ತಿ ಟೆನ್ಷನ್ ಐತಂದ್ರೆ ವಾಪಸ್ಸೇ ನನಗೆ ಮತ್ತೆ ಆರಾಮ್ ತಪ್ಲಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿರಿ ಫ್ರೆಂಡ್ಸ. ಬಟ್ ನನ್ನದು ಕೆಲವೊಬ್ಬರು ಅರಲ್ರಿ ಭಾಳ ಕೋಪ್ರೇಟ್ ಮಾಡ್ತಾರೆ, ಕೆಲವೊಬ್ಬರು ಭಾಳ ಜೀವ ಮಾಡ್ತಾರೆ, ಕೆಲವೊಬ್ಬರು ಯೂಸ್ ಸಲುವಾಗಿ ಅಂತಾರಲ್ಲ, ಯೂಸ್ ಮಾಡ್ತಾರಲ್ರಿ, ಅಂಥವ್ರು ಅರ ರೀ ಕೆಲವೊಂದು ಜನ ಫ್ರೆಂಡ್ಸ್ ಸರ್ಕಲ್ದಾಗ. ಬಟ್ ಅನಿಸ್ತದೆ, ಏನು ಅನಿಸ್ತದೆ ಗೊತ್ತದ, ನಾ ಏನೋ ಅವ್ರ ಜೊತೆ ಲೈಫ್ ಲಾಂಗ್ ಇರಕ್ಕಿದ್ದೀನಿ ಏನು ಹೋಲ್ ಬಿಡು ಇರ್ಲಾಕ. ನಮ್ಮ ಊರಿಗೆ ನಾವು ಒಂದಲ್ಲ ಒಂದಿನ ಹೋಗಲೇಬೇಕಲ್ಲ, ಇವರೆಲ್ಲರ ಜೊತೆ ನಾವೇನು ಇರಂಗಿಲ್ಲ, ಸುಮ್ಮ ಗಪ್ಪ ಬಿಡ್ತೀವಿ. ಬಟ್ ರೇಣುದಿ ಹೆಂಗೆ ಆಗುತ್ತದ ರೀ, ಈಕಿ ವೈಟ್ ಟಿ ಶರ್ಟ್ ಹಾಕೊಂಡಾಳ್ರಿ, ಭಾಳ ಸಪೋರ್ಟಿವ್ ಆಗಿ ಇದಾಳ್ರಿ ಈಕಿ. ಅಂದ್ರೆ तू क्यों टेंशन लेती है, तू फालतू लोगों के बारे में ये वो छोड़ देना, जब वो तेरे लिए ऐसे करते तो तू भी उनके लिए मत कर. ಅದು ಭಾಳ ಇದ್ರ ನಿಂತ ಹೇಳ್ತಾಳ್ರಿ ನನಗೆ, ಯಾವನೋ ಮೋಟಿವೇಶನ್ ಮಾಡ್ಕೊತಿರ್ತಾಳ್ರಿ ಆಕಿ. ಹೋಗ್ಬಿಡ್ರಿ, ಲೈಫ್ ಅದ, ಲೈಫ್ನಾಗ ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತದ. ಬಟ್ ನಾವು ಅತಿಯಾಗಿ ಯಾರಿಗೇ ನಾವು ಭಾಳ ಪ್ರೀತಿ ಮಾಡ್ತೀವಿ, ಭಾಳ ಹಚ್ಕೋತೀವಿ ನಮ್ಮವ್ರು ತಮ್ಮವ್ರು ಅಂದ್ರೆ ಅವ್ರು ಯಾರೇ ಧೋಕಾ ಕೊಟ್ರೆ ಎಷ್ಟು ತಲೆ ಔಟ್ ಆಗ್ತದೆ, ಹೌದಲ್ರಿ ಫ್ರೆಂಡ್ಸ? ಹೋಲ್ ಬಿಡ್ರಿ, ಏನು ಹೇಳಪ್ಲಿಲ್ಲ, ಏನು ಮಾಡಪ್ಲಿಲ್ಲ. ಆ ಹುಡುಗ ಅಲ್ಲತ್ತಿದ್ದ, ಆಕಿ ಇನ್ನೊಬ್ಬಾಕಿ ಹುಡುಗಿ ಬರ್ತಾಳೆ ಅಲ್ಲಿ ನಮ್ಮ ಬ್ಯಾಚ್ನಾಗ ಪ್ರಿಯಾನಾಕಿ ಹುಡುಗಿ ಬರ್ತಾಳೆ. ನಾನು ಯಾಕೆ ಬಂದಿಲ್ಲಪ್ಪ ನಿನ್ನ ಗೆಳತಿ ಅನ್ನನ, ಆಕಿ ಚಾ ನಾಷ್ಟ ಮಾಡಕತ್ತಾಳಕ್ಕ ಹೊಂಟಾಳ ಅಂತಂದು ಅದಕ್ಕೆ ನಗ್ಲಕತ್ತಿದ್ವಿ. ಆ್ಯಂಡ್ ರೇಣುದಿಗೆ ನಾ ಹೇಳೇ ಇಲ್ರಿ ನಾನು ವೀಡಿಯೋಸ್ ಮಾಡಿ ಅಂತ ಕೇಸಿನ. ಎಲ್ಲರಿಗೆ ನನ್ನ ಫೋನಿನ ಲಾಕ್ ಗೊತ್ತದ ನೋಡ್ರಿ, ಕ್ಲಾಸ್ನಾಗ ತಂತಾನೇ ಫೋನ್ ತೊಗೊಂಡು ವಿಡಿಯೋ ಮಾಡಕತ್ತಾಳ.
सेंटर पे मिलेंगे, बाय बाय, जल्दी रेडी हो जाना, ठीक है? मैं भी अभी जाके, हाँ नहीं, मैं भी नहीं धो रही, बस भिगो दे रही कपड़ों को मैं। ನಾ ನೋಡ್ರಿ ಈಗ ಜಿಮ್ನಿಂದ ಮನೆಗೆ ಹೊಂಟೀನಿ. ಮತ್ತು ಮೂಗು ಸಣ್ಣ ಸುಮ್ಮನೆ ಸುಮ್ಮನೆ ಅಲ್ಲಕತ್ತದ ನಂದು. ಬಡ ಬಡ ಈಗ ಮನೆಗೆ ಹೋಗಿ ಬಟ್ಟೆ ನೆನೆ ಇಟ್ಟು ಕಸ ಗುಡಿಸ್ಕೊಂಡು ಸ್ನಾನ ಅದು ಮಾಡ್ಕೊತೀನಿ ನೋಡ್ರಿ. ನಾ ಚಿಕ್ಕು ಮಿಕ್ಕುಗ ರೈಸ್ ಮಾಡಿದ್ವಲ್ರಿ, ಸೊ ಅದೇ ಪಾಣೆ ಹೊಡ್ಕಿ ತಿಂದು ಕೊಡ್ತಿದ್ರಿ ಬೆಳಗ್ಗೆ ಅವ್ರಿಗೆ. ಏ ದೋಸ್ತ್, ನನ್ನ ದೋಸ್ತ್ ನೋಡ್ರಿ ಈಗ. ಹಾಯ್ ದೋಸ್ತ್, ಹಾಯ್ ಹಾಯ್ ಕರ್ हाय दोस्त, कैसा है मेरा दोस्त? नया दोस्त बना है मेरा। <laughs>
ನಾನು ನೋಡ್ರಿ ಈಗ ಜಿಮ್ಮಿಗೆ ಹೋಗಿ ಬಂದೀನಿ. ಜಿಮ್ಮಿಗೆ ಹೋಗಿ ಬಂದ ಕೆಸ ಇಷ್ಟು ಬಟ್ಟೆ ಇದ್ದು, ಇಷ್ಟು ಬಟ್ಟೆಗಳು ಏನಂತಾರೆ ನಿನ್ನೆ ಮುಂಜಾನೆ ಹಿಂಡಿದ್ವರು ಇಷ್ಟು ಹೋಗಿ ಕೆಸ ಹೊರಗೆ ಹಾಕೀನಿ, ಇಷ್ಟು ಒಣಗ್ಸೀನಿ, ಎಲ್ಲ ಮಾಡೀನಿ. ಮತ್ತಂದ್ರೆ ನೋಡ್ರಿ ಇದು ಇದಿಷ್ಟು ಹಾಸಿಗೆ ಹಂಗೆ ಉಳಿದು ಬಿಟ್ಟಿತ್ತು, ಇದಿಷ್ಟು ಹಾಸಿಗೆ ಮಡ್ಚ್ಬೇಕು, ಅವಿಷ್ಟು ಬಟ್ಟೆ ನೆನೆ ಇಡ್ಬೇಕೀಗ. ರೇಣುದಿ ಫೋನ್ ಮಾಡ್ತು, ಬಾ ಬಾ ಆಮೇಲೆ ಮನೆಗೆ ಕೆಲಸ ಮಾಡ್ಕೋತ ಕುಂದ್ರಾಕತ್ತಿ ಅಂತ ಕೇಸಿನ ತುಂಬ ಬಂದುಬಿಟ್ರು. ನಾನು ಭಾಳ ಬೇಜಾರು ಅನಿಸ್ಲತ್ತದ್ರಿ ಫ್ರೆಂಡ್ಸ್, ಎಷ್ಟು ಮಾಡಿದ್ರು ಏನೂ ಇಲ್ಲ ಅಂತಾರಲ್ರಿ. ನಾನು ನೋಡ್ರಿ ತೆಳಗೆ ದುಕಾನ್ಗೆ ಹೋಗ್ಲಕತ್ತೀನಿ, ಯಾಕಂದ್ರೆ ಸಕ್ರೆ ಖಲಾಸ್ ಆಗ್ಯದ, ನಿರ್ಮಾ ಪ್ಯಾಕೆಟ್ ಇಲ್ಲ ಎರಡು ತೊಗೊಂಬರ್ಲತ್ತೀನಿ. ಈಗ ಖುಲ್ಲ ಕೊಡ್ತಾನೋ ಅಂಕಲ ಗೊತ್ತಿಲ್ಲ, ಐದುನೂರು ರೂಪಾಯ್ದು ಅದು ಒಂದು ಟೆನ್ಷನ್. ಈಗ ನಡ್ ದುಕಾನ್ಗೆ ಹೋಗ್ರ. ಬಟ್ಟಿಗಳು ಇಲ್ಲಿ ನಿಂತು ಅಲ್ಲಿ ನಿಂತು ಇಲ್ಲೆಲ್ಲ ತೆಳಗೆ ಸಾಕ್ಸ್ ಈಗ ಅಲ್ಲಿ ತನಕ ನಮ್ಮೂನೆ ಬಟ್ಟೆ ಅವ ನೋಡ್ರಿ. ಮತ್ತು ಹಸ್ ನೆನೆ ಇಡ್ಲತ್ತೀನಿ. ಅಲ್ಲಿ ಜಿಮ್ನ್ಯಾಗ ಜಿಮ್ ಮಾಡೋ ಟೈಮ್ನಾಗ ಅಷ್ಟು ಕೈ ಕಾಲು ಬ್ಯಾನಿ ಆಗಲ್ರಿ, ಮನೆಗೆ ಬಂದ್ಬೇಕ ನಡ್ದಾಡೋ ಟೈಮಿಗೆ ಬ್ಯಾನಿ ಆಗ್ತದೆ ನೋಡ್ರಿ. ಈಗ ಅಂಕಲ್ ನೋಡ್ರಿ, ಅಂಕಲ್ ಈಗ ಹಣ್ಣು ಮಾರಕತ್ತಾರ.
बैठा नहीं है कल।
नमस्ते अंकल, कहाँ चले गए थे इतने दिन से? दिखे नहीं, वहाँ सब्जी मंडी भी आए थे, दिखे। अच्छा, उस दिन आई थी दो तीन दिन पहले उधर गुरुद्वारे के पास में।
पहले आप कहीं, अच्छा, कहीं कहीं चले भी तो गए थे बीच में आप एक आध महीना के लिए बाहर कह रहे थे जाएंगे कुछ दिन के लिए।
जाएंगे, गई नहीं, मेरी तबीयत खराब था, मैं घर पे ही रहती थी।
अच्छा जी, आप बता रहे थे। अच्छा अच्छा, हमने क्या सोची कि आप चले गए होंगे वहाँ से।
मैं कहीं नहीं नहीं नहीं, <laughs> इधर ही अगले महीने जाएंगे।
हाँ हाँ, आपने कही कि कुछ दिन के लिए जाएंगे। अच्छा, अगले महीने।
हम्म, अगले महीने जाएंगे। अभी बच्चों की छुट्टियां पड़ेगी ना ठंड की, तब चली जाऊंगी मैं गांव।
हाँ हाँ हाँ।
और अंकल एकदम फ्रेश फ्रेश पालक ತಂದಾರ, एकदम ತಾಜಾ ತಾಜಾ ಮೆಂತಿ ಪಲ್ಯ, ಸೊಪ್ಸಿ ಪಲ್ಯ, ಸರ್ಸೋ, ಎಷ್ಟಂದ ಮಟರ ಅಂಕಲಿಗೆ ಕಟ್ ಮಾಡತ್ತಾರ ನೋಡ್ರಿ. ಇದು ಒಂದು ಚಂದ ಅದ ರೀ ಫ್ರೆಂಡ್ಸ್, ಇಲ್ಲಿ ಕಟ್ ಮಾಡಿ ಕೊಟ್ಟು ಬಿಡ್ತಾರೆ. ಇಲ್ಲಿ ದುಕಾನ್ ಬಂದಿ ನೋಡ್ರಿ, ಇದು ಒಂದು ತೊಗೊಂಡಿನಿ, ಮತ್ತು ಸಕ್ರೆ ನಿರ್ಮಾ ತೊಗೊಂಡು ಹೊಲತ್ತೀನಿ ನೋಡ್ರಿ. ಎಷ್ಟು ಚಂದ ಅವ ನೋಡ್ರಿ. ಇಲ್ಲೇ ನಮ್ಮ ಮನೆ ತೆಳಗಿದ ಅಂಕಲ್ ದುಕಾನ್. ನಾ ಬರ್ತೀನಿ ರೀ, ಒಂದು ಸಾಮಾನು ತೊಗೊಲಕ್ಕ ತೊಗೋತೀನಿ ರೀ, ಊರ್ದೆ ಎಲ್ಲ ಸಾಮಾನುಗಳು ತೊಗೊಂಡು ಹೊಲತ್ತೀನಿ ನೋಡ್ರಿ. मैंने आपको टू हंड्रेड दिया है।
ये मेरे हाथ में है।
हाँ वही बोल नहीं, आप ऐसे गिन रहे हो ना इसलिए बोला मैंने।
लिए हाथ।
ನಾ ಯಾವಾಗ ಭೀ ನೋಡ್ರಿ ಒಂದು ಸಾಮಾನು ತರ್ಲಕ್ಕೆ ಹೋಗ್ತೀನಿ ರೀ, ನಾಲ್ಕೈದು ಸಾಮಾನು ಎತ್ಕೊಂಡ್ಬರ್ತೀನಿ. ನಾ ಹೋಗಿದ್ದು ಬರೀ ಒಂದು ಪಾವು ಸಕ್ರೆ, ಯಾಕಂದ್ರೆ ನಾಳೆಗೆಲ್ಲ ರಾಷನ್ ತೊಗೊಂಬರದ, ಸುಮ್ಮ ಜರನೇ ಇರಲಿ ಮನ್ಯಾಗ ಸಕ್ರೆ ಅಂತ ಒಂದು ಸಣ್ಣ ನಿರ್ಮಾ ಪ್ಯಾಕೆಟ್ ತೊಗೊಂಡಿದ್ದೆ ಬಟ್ಟೆನೇ ನೀಡ್ಲಕ್ಕ. ಪಾಲಕ್ನು ತೊಗೊಂಡು ಮತ್ತೀಗ ಎರಡು ರವಾ ಪ್ಯಾಕೆಟ್ ತೊಗೊಂಡು ನಿಮ್ಮ ಶಾಂಪು ತೊಗೊಂಬಂದೀನಿ. ಇದ್ರ ಕಾಲಾಗ ನೋಡ್ರಿ ನಂಗೆ ಸಂತೋಷ ನೋಡ್ರಿ, ಜಾಸ್ತಿ ಈ ಕಡೆ ಕರ್ಕೊಂಡೇ ಹೋಗಲ್ಲ. ಒಂದು ತರ್ಲಕ್ಕೆ ಹೋತಿ ಹತ್ತು ತೊಗೊಂಬರ್ತೀನಿ ನಡಿ ನಿಮ್ಮ ಮನೆಗೆ ಅಂತ ಈಗ.
ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ನೋಡ್ರಿ ಬ್ಯಾಗ್ ಅದು ಎಲ್ಲ ತೊಗೊಂಡ್ಬಿಟ್ಟೀನಿ. ಮುಂಜಾಳೆಗೆ ಪರ್ವ ಸಲುವಾಗಿ ಲೆಮನ್ ರೈಸ್ ಮಾಡಿದ್ರಿ. ರಾತ್ರಿ ಸಂತೋಷ ಹೊರಗೆ ನಿಂತೆ ಪಲ್ಯ ಅದು ತೊಗೊಂಬಂದು ಎಡ್ಡೆ ಚಪಾತಿ ತಂದಿದ್ದವನು. ತೋ ಆಮ್ಯಾಗ ಇವ್ರು ಉಣ್ತೀನಿ ಅಂದಿದ್ದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಅನ್ನ ಮಾಡಿಬಿಟ್ಟಿದ್ರಿ. ಹಂಗಂದು ಕೆಸಿನ ಅದೇ ಅನ್ನ ಉಳ್ದಿತ್ತಲ್ಲ, ಅದಕ್ಕೆ ಚಿತ್ರಾನ್ನ ಮಾಡಿ ಕೆಸಿನ ಕೊಟ್ಟುಬಿಟ್ಟಿದ್ದು ನೋಡ್ರಿ ಇವರಿಗೆ. ನಾನು ಅದೇ ಉಂಡಿದ. ತೋ ಬರ್ರಿ ಈಗ ಕ್ಲಾಸಿಗೆ ಹೋಗಿ ಮಧ್ಯಾಹ್ನ ಬಂದು ಕೆಸಿನ ಮತ್ತನತ್ತ ಅಡುಗೆ ಮಾಡಮಂತ. ಹೌದು, देखो आप उनके यहाँ जाया करो, वो आपके यहाँ आया करेंगे।
अभी करूंगी।
टू इन वन वाला काम। मतलब दोस्त की शादी फुल हैप्पी है, फुल मजे मजे। मेरे लिए लड्डू लेके आना शादी वाले। ऑलरेडी तो खा ली है शादी के लड्डू, फिर भी खाएंगे।
देखो मैं वैसे सोच रही हूँ रात रात भर रुकूंगी इसलिए।
हम्म मैम उसने मेकअप करके ग्लिटर लगा लिया। खुशबू तेरी सहेली ऐसे क्यों करती है?
मेरी सहेली है।
नहीं नहीं दीपा सो मेघा दी ऐसे करती है क्यों? आपके पड़ोसन ऐसा करती रहती है, तुम बोलती क्यों नहीं हो अपने पड़ोसन को?
भाई उसकी मन जैसी मर्जी वो करे,
<laughs> नहीं पड़ोसन को बोला करो।
अपना चेहरा अपना मेकअप जैसे मर्जी वैसे देख लो।
नहीं अपने पड़ोसन को बोला करो। कौन है खुशबू है?
कौन है?
पता नहीं मुझे। वो बोल रही कौन है ये, और फोटो में कैसे दिखा रही है देखो।
है लेडीज,
मैम क्या पूछ रहे देखो ये कौन है करके।
एक लेडीज, एक लेडीज है।
क्या मैम को मैम पहचानती है क्या?
खुशबू बोले एक लेडीज है हमारे जान पहचान की, जो जो बोलते रहती है
रेणु दी, रेणु दी बोलियो क्या हुआ?
मॉडल।
बोलते रहती है।
हाँ?
अब अंबिका दीदी बोले कि मैं नहीं तो कौन मैं।
इसको देख रही हो,
हेलो गाइस, जिसको पहचान रहे हो कौन है ये?
ऐसा स्प्रे मार रहे हैं इसके ऊपर।
हाँ ये क्या है?
देखो उसकी सांस फूल रही है, देखो हेयर क्लीन करते हैं इससे।
अब लगेगा।
हाँ इससे दिखता है एकदम साफ पूरा
देखो
हाँ अब बोलो।
बाल।
ए उसकी सांस देखो,
हेलो गाइस, देखो कौन है ये।
इसकी आईब्रो आईब्रो एकदम सब क्लीन।
हेलो गाइस देखो ये है कौन बोलती है। तो खुशबू तूने क्या बोला?
मैं नहीं तो कौन बे है कौन इधर।
मैं नहीं तो कौन रे,
पता है सक्षम भारती आने का यही एक अच्छा बेनिफिट है कि बंदा ना एकदम दिल से खुश होके जाता है।
मतलब टाइम कम हो जाए, मतलब टाइम कम हो जाता है, पता ही नहीं चलता है ना।
हाँ टाइम कम भी होता है लेकिन ना अपना टेंशन छोड़ के ना यहाँ पे रिलैक्स होके जाता है।
बातें नहीं खत्म होती, टाइम खत्म हो जाता है।
Bye ma'am, bye Ambika di, bye bye bye.
हाँ Bye bye सबको, Bye everybody.
बाय।
मिर्ची वाला अच्छा लगता है।
नमकीन पर मिर्ची वाला बिस्कुट नहीं आता,
<laughs> अच्छा लगता है।
चिप्स आता है मिर्ची वाला।
हम्म
हेलो गाइस, बिस्कुट खाओ, वो भी मैम वाला है,
हम्म देखो हम बच्चे हैं मैम के, हम स्टूडेंट हैं ना, मैम से पूछ के खा रहे हैं हम लोग, फिर सच सच मान लेंगे लोग सारे।
चुरा चुरा के खा रहे हैं।
<laughs> देख रही हो तुम्हें ही कॉल करने वाली थी अब।
आ गए, खोल लिया जाए। आपको कॉल करवाने जाती।
हम्म
आजकल आजकल क्या हो गया है कि black and white same same.
Black and white,
ओहो
ब्लैक एंड व्हाइट हो रहे दोनों।
बिछड़े हुए बिछड़े हुए साथी मिल गए, बिछड़े हुए साथी मिल गए।
ऐसा लग रहा है पता नहीं कितने जन्मों से बिछड़ी हुई है और अब
हम्म जन्मों से बिछड़ी हुई है।
मिलती नहीं है अब तो।
जाके मिली है।
चलो अच्छा आ जाओ।
चलो जा रहे, बाय बाय।
अब तो मिलती भी नहीं है।
Bye bye.
ये ये दिमाग से आधी पैदल है, पैदल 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 है।
ಮಮ್ಮಿಗೆ ಇದು ಇದು ಏನು ಕಟ್ ಮಾಡತ್ತಿ?
ಹೀರಿಕಾಯಿ.
ಹೀರಿಕಾಯಿ. ಹ್ಮ್, ನೋಡಿ ಮಮ್ಮಿಗೆ ಇಲ್ಲಿ ಹೀರಿಕಾಯಿ ಕಟ್ ಮಾಡ್ಲತ್ತಾಳ.
ಸಂಜೆಗೆ ಅಡ್ಗೆಗೆ ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಅಲ್ಲತ್ತೀನಿ, ಅದಕ್ಕೆ ಈಗ ಕಟ್ ಮಾಡಿ ಇಟ್ಬಿಡ್ತೀನಿ. ಮತ್ತಂದ್ರೆ ಅನ್ನಕ್ಕೆ ಏರಿಸ್ಬಿಟ್ಟಿನಿ. ಮತ್ತೊಂದಿವ್ಸ ಮಜ್ಜಿಗೆ ಸಾರು ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಮಧ್ಯಾಹ್ನ ಊಟಕ್ಕೆ ಮೂರು ಜನಕ್ಕೆ ಇನಫ್ ಆಗ್ಬಿಡ್ತದ. ಸಂಜೆಗೆ ಒತ್ತಟ್ಟಿ ಚಪಾತಿ ಪಲ್ಯ ಎಲ್ಲ ಸಂಜೆಗೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ನಿಮ್ಗೆಲ್ಲರಿಗೂ ಅನ್ಸ್ಲತ್ತಿರ್ಬೇಕು ಎಟ್ ನಕ್ಕೋತಿರ್ತ ಈಕಿಗೆ, ಅಲ್ಲೆಲ್ಲ ಕ್ಲಾಸಿಗೆ ಹೋದ್ರೆ ಎಟ್ ನಕ್ಕೋತಾಳ ಅಂತ ಕೇಸ. ಈ ಕಡೆಯಿಂದ ಸೈಡಿನ ನರ ಏನದ ಅಲ್ರಿ ಫ್ರೆಂಡ್ಸ್, ನಾನು ಸಟ್ ಸಟ್ ಹೊಡ್ಲಿತ್ತದ. ನೀವು ನೋಡಿರ್ಬೇಕು ಜಾಸ್ತಿ ಸಕ್ಷಮ ಭಾರತಿದಾಗ ವಿಡಿಯೋ ಮಾಡಿಲ್ಲ ಅಂತ ಕೇಸಿನ. ಎಲ್ಲರೂ ಬರೀ ಇವತ್ತು ಯಾರೂ ಜಾಸ್ತಿ ಏನು ಕೆಲಸ ಮಾಡಿಲ್ಲ. ಯಾರ್ಯಾರು ಏನು ಮಾಡ್ತೀರಿ ಎಲ್ಲರೂ ತಪ್ಪೇ ಅಲ್ಲತ್ತಿತ್ತು. ಅದಕ್ಕೆ ಯಾರು ಇವತ್ತು ಎಲ್ಲರಿಗೆ ಮೂಡೇ ಇದ್ದಿದ್ದಿಲ್ಲ ರೀ ಜಾಸ್ತಿ. ಯಾರು ಅವ್ರೂ ಏನು ಕೆಲಸ ಮಾಡಿಲ್ಲ, ನಾವಂತೂ ಏನು ಕೆಲಸ ಮಾಡಿಲ್ಲ. ಸುಮ್ಮ ಹೋಗಿ ಸುಮ್ಮ ಬಂದಂಗೆ ಆಗ್ಯದ ನೋಡ್ರಿ ಇವತ್ತು ಬರೀ.
ನೋಡ್ರಿ ಬಾಯಾಗಿಂದ ಅವಾಜೆ ಬರ್ಲೈತೆ ನೋಡಿ. ಭಾಳ ಅಂದ್ರೆ ಭಾಳ ತಲೆ ಸಿಡ್ಲತ್ತದ ರೀ ನಂದು. ಬಟ್ ನಮಗೆ ನಾವೇ ಶಾಂತ ಮಾಡ್ಕೋಬೇಕು, ಹೌದಲ್ಲ? ಸೊ ಮಧ್ಯಾಹ್ನ ಬಂದ್ಬೇಕು ಮಸ್ತ್ ಇರುತ್ತೆ. ಅನ್ನ ಮಜ್ಜಿಗೆ ಸಾರು ಮಾಡಿ ಉಂಡೆವು. ಊಟ ಅದು ಎಲ್ಲ ಆಯಿತು. ಶಿಸ್ತನತ್ತ ಮಕ್ಕೊಂಡು ಅವರಿಬ್ಬರು ಸಾಬ್ರೋಗ ಟ್ಯೂಷನ್ಗೆ, ನಾರೇ ಮಕ್ಕೊಂಡಿದ್ದೆ. ಈಗ ಎದ್ದೀನಿ ರೀ ಫ್ರೆಂಡ್ಸ್, ಆರು ಆಲತ್ತ ಟೈಮ್. ಈಗ ಏನ್ರಿ ಅವ್ರ ಸಲುವಾಗಿ ಸ್ನ್ಯಾಕ್ಸ್ ಅದು ಮಾಡಬೇಕು. ಏನು ಮಾಡ್ಲಿಕ್ಕೆ ಗೊತ್ತಾಗಲ್ಲಾಗ್ಯದ. ಗೋಬಿ ಮಂಚೂರಿ ಮಾಡ ಮಮ್ಮಿ ಅಂತ ಹೇಳಿ ಹೋಗ್ಯಾರ ಅವರು. ಮೊನ್ನೆ ಕಟ್ ಮಾಡೀನಿ ರೀ ಒಂದು ನಾಲ್ಕು ದಿನದ ಹಿಂದೆ ಗೋಬಿ, ಆದರೆ ಇನ್ನೂ ಮಾಡೋದಾಗಲ್ಲ. ಮಾಡ್ಬೇಕು ರೀ ಗೋಬಿ ಮಂಚೂರಿ ಮಾಡ್ಬೇಕಲ್ಲ ಒಂದು ಸ್ವಲ್ಪ. ನಡ್ರಿ ಎದ್ದು ಕೆಲಸ ಸೀದಾ ಫಸ್ಟ್ ಎಲ್ಲಕ್ಕಿಂತ ಫಸ್ಟ್ ಕೆಲಸ ಕಾರ್ಯ ಶುರು ಮಾಡ್ಕೊಂಡ್ಬಿಡ್ತೀನಿ, ಹೌದಿಲ್ಲ? ಯಪ್ಪ, ಎಲ್ಲರೂ ಮೆಸೇಜ್ ಹಾಕ್ಲತ್ತೀರಿ ಅಕ್ಕ ಟೆನ್ಷನ್ ತೊಗೋಬೇಡ್ರಿ ಅಂತ. ಅಭಿಲಾಷ ಅಕ್ಕನೂ ಹಾಕಿದ್ರು. Thank you so much ರೀ. ಹರ್ಟ್ ಯಾಕತ್ತದ ಗೊತ್ತದ ರೀ, ನಾವು ಅತಿಯಾಗಿ ಯಾರಿಗಾರ ನಾವು ಹಚ್ಕೊಂಡೆವು, ಅವ್ರ ಸಲುವಾಗಿ ನಾವು ಎಲ್ಲನೂ ಮಾಡ್ತೀವಿ, ಎನಿ ಟೈಮ್ ನಿಂತಿರ್ತೀವಿ. ಅವ್ರು ಏನಾರೇ ಹಂಗೆ ಏನಾರೇ ಅಂದರು, ಏನಾರೇ ಒಂದು ಮಾಡಿದ್ರು ಅಂತ ಮನ್ಸಿಗೆ ಭಾಳ ಹರ್ಟ್ ಆಗ್ತದೆ, ಹೌದಲ್ರಿ ಫ್ರೆಂಡ್ಸ? ಸೊ ಸೇಮ್ ಅಷ್ಟೇ ಅದ. ನನ್ನದು ಹೆಂಗದ ಗೊತ್ತ, ನಾವು ಊರು ಬಿಟ್ಟು ಹೊರಗೆ ಬಂದೀವಿ ಅಂತಂದ್ರೆ ಎಲ್ಲರಿಗೆ ಭಾಳ ಹಚ್ಕೋತೀನಿ. ನೀವೆಲ್ಲ ನೋಡಿರ್ಬೇಕು ರೀ, ನಂಗೆ ಎಲ್ಲರೂ ನಮ್ಮೂರಂತ ತಿಕ್ಕೋತೀನಿ, ಹುಡುಗರೇ ಆಗಲಿ ಹುಡುಗಿರಾಗಲಿ ಎಲ್ಲರೇ ಆಗಲಿ. ತೋ ನನಗೆ ಎಲ್ಲರೂ ಮಿಸ್ಯೂಸ್ ಮಾಡ್ಕೋತಾರೆ, ಏ ಈಕಿ ಏನು ಎಲ್ಲ ಮಾಡ್ತಾಳೆ ನಮ್ಮ ಸಲುವಾಗಿ ಹಿಂಗಂತ ಕೇಸೇನ. ತೋ ನನಗೂ ಎಲ್ಲ ಅರ್ಥ ಆಗ್ತದೆ ರೀ, ನಾ ಸಣ್ಣ ಕೂಸ್ರಿನ ಅಲ್ಲಲ್ಲ, ಹೌದಲ್ಲ? ನಾ ಏನು ಮಾಡಿದ್ರು ಎಲ್ಲರಿಗೆ ಮನಸಾರೆ ಮಾಡ್ತೀನಿ ರೀ ಫ್ರೆಂಡ್ಸ್. ಉಣ್ಸೋದಲ್ಲಿ, ತಿನ್ಸೋದಲ್ಲಿ, ಕೊಡ್ಸೋದಲ್ಲಿ ಏನೇ ಅಲ್ರಿ. ನಾ ಮಂದಿಯಾಗ ಮುಖ ನೋಡಿ ಮೊಳ ಹಾಕೋದು ದಂಧ ಮಾಡಲ್ರಿ. ಚಂದ ನಮ್ಮ ಮನೆಯವ್ರು ಇರಲಿ, ಹೊರಗಿನವ್ರು ಇರಲಿ, ಯಾರೇ ಇರಲಿ ರೀ.
ಗೋಬಿ ನೋಡ್ರಿ ಫ್ರೆಂಡ್ಸ್, ನಾ ತೊಳ್ಕೊಂಡಿನಿ. ಈಗ ಇದ್ರಾಗ ಕಟ್ ಮಾಡ್ಕೊಳತ್ತೀನಿ, ಸಣ್ಣತ ಪೀಸ್ಕೊತೀನಿ. ಎರಡು ಉಳ್ಳಾಗಡ್ಡಿನೂ ತೊಗೊಂಡಿನಿ, ಯಾಕಂದ್ರೆ ಗೋಬಿ ಸ್ವಲ್ಪ ಅದ, ಅದಕ್ಕೋಸ್ಕರ. ನೋಡ್ರಿ, ಈಗ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಗೋಬಿ ಮಂಚೂರಿ ಮಾಡ್ಲತ್ತೀನಿ. ಅದಕ್ಕೋಸ್ಕರ ನಾನು ಇದ್ರಾಗ ಒಂದು ಗೋಬಿ ತೊಗೊಂಡಿದ್ರೆ ಇಷ್ಟು ದೊಡ್ಡದು, ಮತ್ತಂದ್ರೆ ಎರಡು ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೊಂಡಿದ್ದೆ, ಉಪ್ಪು ತೊಗೊಂಡೀನಿ, ಅರಿಶಿಣ ತೊಗೊಂಡಿನಿ, ಸ್ವಲ್ಪ ಧನಿಯಾ ಪೌಡರ್, ಖಾರದ ಪುಡಿ ತೊಗೊಂಡಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ ಮೈದಾ ತೊಗೊಂಡಿನಿ. ಇವಿಷ್ಟು ಕೈಗೆ ಹಾಕಿ ಏನು ಮಾಡ್ತೀನಿ ಅಂದ್ರೆ ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ನೋಡ್ರಿ, ಎಷ್ಟು ಬೇಕಷ್ಟು ನಾನು ಏನು ಮಾಡೀನಿ ಅಂದ್ರೆ ಇದ್ರಾಗ ಈಗ ಮೈದಾ ಹಾಕೊಂಡ್ಬಿಟ್ಟೀನಿ ರೀ. ನನ್ನ ಫೋನ್ನಾಗ ಚಾರ್ಜ್ ಇಲ್ಲ, ಜೊತೆ ಜೊತೆ ಚಾರ್ಜ್ನು ಹಚ್ಚಿ ನೋಡ್ರಿ ಇಲ್ಲಿ ಕಿಚನ್ನಾಗೆ ನಾನು. ಆಮೇಲೆ ನೀರು ಹಾಕ್ಕೋಬೇಕ್ರಿ. ಫಸ್ಟ್ ಮೈದಾದಾಗ ಏನು ಮಾಡಮ್ರಿ, ಫಸ್ಟ್ ಮಿಕ್ಸ್ ಮಾಡ್ಕೊಂಬ್ರಿ. ನೀರು ಬೇಕಾದ್ರೆ ಅಷ್ಟೇ ಹಾಕ್ಕೋಬೇಕು, ಇಲ್ಲಾಂದ್ರೆ ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಉಳ್ಳಾಗಡ್ಡಿ ಗೋಬಿನೂ ನೀರು ಬಿಡ್ತದೆ, ನಿಮ್ಗೆ ಗೊತ್ತದಲ್ರಿ. ಈಗ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಚಂದನತ್ತೀಗ ಮಿಕ್ಸ್ ಮಾಡಿ ಕೆಸಿಂದ ಇಟ್ಬಿಟ್ಟು ನೋಡ್ರಿ. ಇದ್ರಾಗ ಒಂದು ಎಡ್ಡೆ ಹನಿ ನೀರು ಹಾಕಿನ್ರಿ, ಹೆಚ್ಚಿಗೆ ಹಾಕಿಲ್ಲ. ಈಗ ನೋಡ್ರಿ ಭಾಂಡೆ ತಿಕ್ಕೋ ಕಾರ್ಯಕ್ರಮ. ಇಲ್ಲಿ ಇಲ್ಲಿ ಜಲ್ದಿ ಜಲ್ದಿ ಭಾಂಡೆ ತಿಕ್ಕಮ್ಮಿ. ಈಗ ಗೋಬಿ ಮಂಚೂರಿ ಮಾಡ್ಬೇಕಲ್ಲತ್ತೀನಿ. ಎಣ್ಣೆ ಗರಂ ಆಗ್ಯದ. ಈಗ ಸಾಬರ್ ಬರೋ ಟೈಮ್ನು ಆಗ್ಯದ, ದಿನ ಇರೋ ಅವ್ರಿಬ್ರು ಬಂದಿಲ್ರಿ. ಈಗ ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್ ಆದಂತ ನೋಡ್ರಿ ಈಗ ಗೋಬಿ ಮಂಚೂರಿ ಮಾಡಮ್. ಈಗ ನೋಡ್ರಿ ಬಿಸಿ ಬಿಸಿ ಗೋಬಿ ಮಂಚೂರಿ ನಡ್ದಾವ ಮಸ್ತ್ ಅನ್ನತ್ತ. ನಮ್ಮ ಮೂಡ್ ಹೆಂಗೆ ಹಾಕಿರಲ್ಲಕ್ರಿ, ನಾವು ಹೆಂಗೆ ಹಾಕಿರಲ್ಲಕ್. ಆದ್ರೆ ನಮ್ಮ ಗಂಡ ಮಕ್ಳಿಗೆ ನೋಡ್ಕೋ ರೆಸ್ಪಾನ್ಸಿಬಿಲಿಟಿ ನಮ್ಮದ, ನಮ್ಮ ಜಿಮ್ಮೆದಾರಿ ಆಯ್ತು. ನಾವು ಅವ್ರಿಗೆ ನಾವು ಚಂದ ನೋಡ್ಕೊಲೇಬೇಕಾಗ್ತದೆ, ಹೌದಿಲ್ರಿ ಫ್ರೆಂಡ್ಸ್? ಸೊ ನಮ್ಮ ಸಾಬರ್ ಇಬ್ರು ಅಂದಿರು, ತತ್ಕೋಸ್ಕರ ಅವ್ರಿಗೆ ಈಗ ಗೋಬಿ ಮಂಚೂರಿ ಮಾಡ್ಕೊಳ್ಳತ್ತೀನಿ. ಮತ್ತಂದ್ರೆ ಹೀರಿಕಾಯಿ ಪಲ್ಯ ಚಪಾತಿ ಮಾಡ್ತೀನಿ. ರೈಸರಿ ಹೆಂಗೆ ಅದಾರೆ ರೀ ಮಧ್ಯಾಹ್ನ ಮಾಡ್ಕೊಂಡಿದ್ದು. ಆಯ್ತು, ಇದಿಷ್ಟು ಮಾಡ್ಕೊಂಡಂದ್ರೆ ನನ್ನ ಕೆಲಸನೇ ಮುಗೀತು ನೋಡ್ರಿ. ಫಸ್ಟ್ ಇವ್ರಿಗೆ ಮಾಡಿ ತಿನ್ನಿಸ್ತೀನಿ, ಆಮ್ಯಾಗ ಅಡುಗೆ ಮಾಡ್ಕೋತೀನಿ. ಮತ್ತು ಅವ್ರ ಪಪ್ಪ ಬಂದ್ಮ್ಯಾಗ ಉಣ್ತಾರೆ ಅವ್ರು. ಉಂಡ್ರು ಅಂತ ಎಷ್ಟು ಅಂತೀನಿ, ಉಣಂಗಿಲ್ಲ. ಅವ್ರ ಪಪ್ಪ ಬರ್ಲಕ್ಕೆ ಹತ್ತು ಹತ್ತುವರೆ ಆಗ್ತದ, ಅವಾಗೆ ಹನ್ನೊಂದಕ್ಕೆ ಹಂಗೆ ಊಟ ಆಗ್ತದ ನೋಡ್ರಿ ನಮ್ಗೆ. ಬಂದಾರ ನೋಡ್ರಿ ಅವ್ರು. ನೋಡ್ರಿ ನಮ್ದು ಇಬ್ರು ಸಾಬರ್ ಟ್ಯೂಷನ್ ನಾವೆಲ್ಲ. ನಾ ಗೋಬಿ ಮಂಚೂರಿ ಮಾಡಕತ್ತೀನಿ ಖರೇನು. ಹೆಂಗ ಅನಿಸ್ಲತ್ತದ?
गुड। वो भी
ಸೋಯಾ ಸಾಸ್. ಏ ಇದು ನೋಡಿ ಎಷ್ಟು ಹೆಂಗೆ ಹೊಂಟದ ಈಗ. ಈ ಕಡೆ ನೋಡಿ, ಈ ಕಡೆ ಚಂದ ಹೊಂಟಿದೀವಿ ಈಗ, ಈ ಕಡೆ ಚಂದ ಹೊಂಟಿವಿ ನಾವು, ಹೌದು. ಅವ್ ಸೋಯಾ ಸಾಸ್ ಎಲ್ಲ ನಿಮ್ಮ ಪಪ್ಪ ಎತ್ತಿ ಒಕ್ಕಾಡ್ಬಿಟ್ಟಾನ.
मम्मी जरा नहीं तड़ा हिड़ी दो नॉर्मल। हाँ देखो आपको जितना होगा मैं। अभी और कितने साल लगेंगे मम्मी खा प्लेट में आने में?
हो गया, इनफ है एकदम।
ये तो ऐसे आ, अरे दूर हो जाओ, दूर हो जाओ। कल सक्षम भारती नहीं जा पाते, वीडियो शूट नहीं हो पाता। <laughs>
सक्षम भारती जाना तो अलग है, मेरे नसीब ही ये है, खराब है।
अरे
ಈಗ ಇಟ್ಟು ಎಣ್ಣೆ ನನ್ನ ಮೈ ಮ್ಯಾಗೆ ಚಲ್ತೈತ್ರಿ ಫ್ರೆಂಡ್ಸ್, ಭಾಳ ಖತರ್ನಾಕ್ ಸೀನ್.
मतलब लेकिन तब भी होता नहीं कुछ ज़्यादा। नहीं नहीं, क्योंकि वो वायर टाइप है ना, बहुत पतला है, तो उसमें तेल कम लगता है। लेकिन अगर
ಹೆಂಗ್ ಚಲೋ ನೋಡ್ತಿಲ್ಲ, ಸಾಕ್ಸ್ ಹಾಕೊಂಡಿನಿ.
फोर्स फोर्स ज़्यादा लगेगा ना तो सारा तेल एक ही जगह आ जाएगा, फिर हो सकता था। बाकी नॉर्मली कुछ नहीं होता। ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬರ್ಲತ್ತಳ ಅನ್ಲತ್ತ. ನೋಡ್ರಿ, ಇವ ಬಂದನ. ಓಹೋ mummy.
Look at this.
ये कौन है?
ये कौन है? देखो, ये लोग कौन है?
क्या है, क्या ये?
गोभी मंचूरी.
अरे।
गोभी मंचूरी.
हम्म टन टन.
ಬರ್ರಿ ಫ್ರೆಂಡ್ಸ್, ತಿನ್ನಮ್ಮಿ ಹೋಮ್ಮೇಡ್ ಗೋಬಿ ಮಂಚೂರಿ.
ಹ್ಮ್ ಹೋಮ್ ಮೇಡ್ ಗೋಬಿ ಮಂಚೂರಿ. ಅವಾಜ್ ಹೆಂಗೆ ಹೊಂಟದ? ಕುರುಮ್ ಕುರುಮ್ ಎಲ್ಲ. ಹ್ಞೂ ಹ್ಞೂ ಇಲ್ಲಿ ನೋಡಿ, ಇಬ್ರು ಸಾವಿರ ತಿನ್ಕೋತ ಕುಂತಾರೆ ಗೋಬಿ ಮಂಚೂರಿ. ನಾ ಏನು ಮಾಡ್ತೀನಿ ಅಂದ್ರೆ, ಇಲ್ಲಿ ಚಪಾತಿಗೆ ಈಗ ಹಿಟ್ಟು ನಾದ್ಕೊಲತ್ತೀನಿ. ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡಿನಿ, ಹೀರಿಕಾಯಿ ಮಧ್ಯಾಹ್ನ ಕಟ್ ಮಾಡಿ ಇಟ್ಬಿಟ್ಟಿದ್ದೆ ರೀ ನಾನು. ಈಗ ಬಡ ಬಡ ಈಗ ಚಪಾತಿ ಹಿಟ್ಟು ನಾದಿ ಹೋಳ್ಕೊಂಡು ಭಾಂಡೆ ತೊಳ್ಕೊಂಡು ಅಡುಗೆ ಮಾಡ್ತಾ. ನೀರು ಅಲ್ಲೇ ಅವ ನೋಡು.
ಮಮ್ಮಿ ಇಲ್ಲಿ ಬಾಂಡ ತಿಕ್ಲತ್ತಾಳ.
ಹ್ಞೂ ಮನೆಗೆ ಫೋನ್ ಹಚ್ಚಿದ್ರು ಇಷ್ಟೊತ್ತನ ಮನೆಯವ್ರ ಜೊತೆ ಎಲ್ಲರ ಜೊತೆ ಮಾತಾಡಿ. ನಮ್ಮ ಮನ್ಯಾಗ ಹಾವು ಬಂತಂತ್ರಿ ಫ್ರೆಂಡ್ಸ್.
ಹಾ.
ಹ್ಞೂ ಹಸಿರು ಕಲರ್ ಹಾವು ಬಂದ್ರೆ ಅದಕ್ಕೆ ಫೋನ್ ಇಟ್ಟೆವ್ರಿ. ಹಸ್ತಿ ತಗೋ ನಾಳೆಗಂದ್ರೆ ಯಾಕೆ.
ನೋಡಿ ಫ್ರೆಂಡ್ಸ್, ನಾ ಮತ್ತು ಮಿಕ್ಕಿ ಕಲ್ತೀವಿ, ಓದ್ಲಕ್ ಕೂತೀವಿ. ಇವ ಇನ್ನ ತಗರ್ದಾಗ್ಯಾನ, ಡ್ರಾಯಿಂಗ್ ಮಾಡ್ಲತ್ತೀನಿ. ಅಂದ್ರೆ ಕೆಲಸ ಅದ.
ಈಗ ಏನು ಮಾಡ್ತೀನಿ, ನಾವು ಇನ್ನೊಂದು ಗ್ಲಾಸ್ ಗರಂ ನೀರು ಕುಡ್ಲಿಕತ್ತೀನಿ. ಯಾಕಂದ್ರೆ ಅವ್ರ ಜೊತೆ ನಾನು ಏನು ಮಾಡೀನಿ ಅಂದ್ರೆ ಸ್ವಲ್ಪ ಗೋಬಿ ಮಂಚೂರಿ ತಿಂದು ಬಿಟ್ಟಿದ್ರಿ ಒಂದು ನಾಲ್ಕೈದು ಪೀಸ್. ಅದಕ್ಕೋಸ್ಕರ ನಾ ಏನು ಮಾಡೋದು, ನಡಿಯಪ್ಪ ನಾನು ಒಂದು ಸ್ವಲ್ಪ ಗರಂ ನೀರು ಕೂಡ ಮತ್ತು ಗರಂ ನೀರು ಮಾಡ್ಕೊಂಡಿನಿ. ಕಟ್ಟಿ ಅದು ಎಲ್ಲ ಚಂದ ಸಾಫ್ ಮಾಡಿಟ್ಟು ನೋಡ್ರಿ, ನೀಟಾಗಿ ಕ್ಲೀನಾಗಿ ಸ್ವಲ್ಪ ಭಾಂಡನೂ ತೊಳೆದಿನಿ, ಎಲ್ಲ ಮಾಡಿ ಶಿಸ್ತಾಗಿ ಇಟ್ಟುಬಿಟ್ಟೀನಿ ರೀ. ನಾನು ನೋಡ್ರಿ ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಎಣ್ಣೆ ಒಂದಿಷ್ಟು ತೆಗೆದು ಕೇಸಿಂದ್ರ ಬಟ್ಲಾದಾಗ ಎತ್ತಿಟ್ಬಿಟ್ಟಿನಿ. ಸರ ಸರ ಈಗ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಪಲ್ಯ ಮಾಡ್ಕೋತೀನಿ. ಇಬ್ರು ಸಾವರ್ ಓದ್ಕೋತ ಕೂತಾರ. ನಿಮ್ಮ ಪಪ್ಪಗೊಂದ್ಸಲ ಫೋನ್ ಮಾಡಿ ಎಲ್ಲಾರ ಕೇಳು. ಹ್ಞೂ ಏನು ನೋಡ್ರಿ ಫ್ರೆಂಡ್ಸ್, ಈಗ ಏನು ಮಾಡತ್ತೀನಿ ಅಂದ್ರೆ ಚಪಾತಿ ಮಾಡ್ಲತ್ತೀನಿ. ಜೊತೆ ಜೊತೆ ಕಡೆ ಹೀರಿಕಾಯಿ ಪಲ್ಯನೂ ಖಾನೆ ಮಾಡ್ಕೊಂಡೆ ನೋಡ್ರಿ. ಜಿತೇಶ್ ಫೋನ್ ಮಾಡಿದ, ಅಕ್ಕ ವಿಡಿಯೋ ಹೆಂಗೆ ಮಾಡೀನಿ ಹೇಳು ನೀ ಅಂತ ಕೇಸಿನ. ನಾ ಎಲ್ಲರಿಗೂ ಇದು ಮಾಡ್ತೀನಿ ರೀ ಫ್ರೆಂಡ್ಸ್. ಒಂದೊಂದ್ಸಲ ಹೆಂಗೆ ಅನಿಸ್ತದ ಗೊತ್ತದ, ಎಲ್ಲರಿಗೂ ಬಿಟ್ಟು ಬಿಡ್ಬೇಕು ಅನಿಸ್ತದ. ಮತ್ತು ನಂದು ನೇಚರೇ ಅಂತ ನನ್ನ ಚಿಕ್ಕಿ ಒಂದು ಗಂಟೆ ಆಯ್ತು ನನಗೆ ಬೈಲಕತ್ತಾನ, ನೀ ಯಾಕೆ ತಲೆ ಖರಾಬ್ ಮಾಡ್ಕೋತಿ, ಹಂಗ ಹಿಂಗ ಹಿಂಗ ಹಿಂಗ. ಈಗ ಅವನ ಬಲ್ಲಿ ಅದ ಫೋನಿಗೆ ಹೀರಿಕಾಯಿ ಪಲ್ಯ ತೋರ್ಸಿಗ. ಪಲ್ಯ ನೋಡ್ರಿ ಫ್ರೆಂಡ್ಸ್, ಏಕ್ದಮ್ ಘಮ್ ಅಲ್ಲಕತ್ತದ ನೋಡ್ರಿ ಈಗ. ಬಟ್ ಹೀರಿಕಾಯಿ ಪಲ್ಯದಾಗ ನಾವು ನೀರು ಹಾಕ್ಬೇಕ್ರಿ, ತಾನೇ ನೀರು ಬಿಡ್ತದ ನೋಡ್ರಿ ಫ್ರೆಂಡ್ಸ್. ಭಾಳ ಸೂಪರ್ ಟೇಸ್ಟಿ ಆಗ್ತದ.
ಈಗ ಅದು ಬೋಟಿ ಫ್ರೈ ಅದ, ಫ್ರಿಜ್ನಾಗ ಹೊರಗೆ ತೆಗೆದು ಇಟ್ಬಿಡು, ನಿಮ್ಮ ಪಪ್ಪ ಅದೇ ಊಟ ಮಾಡ್ತಾರೆ. ಏನು ನೋಡಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಾಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ನಾನು. ಮತ್ತಂದ್ರೆ ನೋಡಿ ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಂಡಿನಿ ಮಸ್ತನತ ಶೇಂಗಾ ಹಿಂಡಿ ಅದು ಎಲ್ಲ ಹಾಕಿ. ಮತ್ತಂದ್ರೆ ರೈಸ್ ಅದ, ಮತ್ತಂದ್ರೆ ಇನ್ನೊಂದಿಷ್ಟು ಪಲ್ಯ ಹೊಡ್ದ. ಈಗ ಸಂತೋಷನ ಸಲುವಾಗಿ ನಾರೇ ಉಣಲ್ಲ, ಇವು ನಾವು ಮೂರು ಜನ ಉಣ್ತೀವಿ, ಅವ ಅದು ಉಣ್ತಾನ ಬಿಡು ಅವನಿಗೆ. ನೋಡ್ರಿ ಊಟ ಆಯ್ತು, ಎಲ್ಲ ಆಯ್ತು.
ಹ್ಞೂ.
ಊಟ ಆಯ್ತು.
ಹ್ಞೂ.
ಏನು ಉಂಡಿ?
ಅನ್ನ ಸಾರು.
ತನಕ ಇದಕ್ಕೆ ನೋಡ್ರಿ ಫ್ರೆಂಡ್ಸ, ಊಟ ಗೀಟ ಎಲ್ಲ ಶಿಸ್ತನ ಆಯ್ತೈತಿ. ಏನಿಲ್ಲ ನೋಡ್ರಿ, ಈಗ ಮಕ್ಕೊಂಡ್ಬಿಡ್ತೀವಿ. ಚಳಿನೂ ಬೇರೆ ಹತ್ಲಕತ್ತದ. ಈ ದಿನ ನಡೆದದೇ ಇಂದು ಅವನು ಬ್ಯಾಕ್ ಕೂತಾನೆ, ವಿಡಿಯೋ ಕೂತ ಎಲ್ಲರಿಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಯಾರಿಗೆ ಕೊಡಬೇಕು?
Ambika Santosh kutumba.
ಹಾಂ, Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. ನಾಲ್ಕು ದಿನದ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತೆ ಬ್ಲಾಗಿಗೆ ಎಂಡ್ ಮಾಡಮ್ಮಿ.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.